ಬೆಂಗಳೂರಿನಲ್ಲಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಕೆ ಜಿ ಗಾಂಜಾವನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. peddler ಜೊತೆ ganja ಸಪ್ಲೈ ಮಾಡ್ತಾ ಇದ್ದಂಥ ದಂಪತಿ ಲಾಕ್ ಆಗಿದ್ದಾರೆ. ಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮುನ್ನೂರ ಹದಿನೆಂಟು ಕೆ ಜಿ ganja ಅಚ್ಚು ಎಂಬಾತನ ಜೊತೆ ಸೇರಿಕೊಂಡು ಸಪ್ಲೈ ಮಾಡ್ತಾ ಇದ್ದಂಥ ಜಮೀರ್ ಹಾಗೆ ರೇಷ್ಮಾ Govindpur ಪೊಲೀಸರಿಂದ ಮೂವರನ್ನು ಕೂಡ ಈಗ ಬಂಧನ ಆಗಿದೆ. Odisha ದಿಂದ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರು. Orissa ಮತ್ತು Andhra ಭಾಗದಲ್ಲಿ ಕ್ವಿಂಟಾಲ್ ಗಟ್ಟಲೆ ganja ಸಂಗ್ರಹವನ್ನ ಮಾಡಿಡಲಾಗಿತ್ತು. ಟಿಂಟೆಡ್ ಗ್ಲಾಸ್ ಎರ್ಟಿಗಾ ಕಾರಿನ ಮೂಲಕ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರಂತೆ. ಬೆಂಗಳೂರು ಮತ್ತು Kerala ದಲ್ಲಿ ಮಾರಾಟ ಮಾಡುವ ಬಗ್ಗೆ ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಲ್ಲದೆ ಆ ಟಿಂಟ್ ಗ್ಲಾಸ್ ಕಾರ್ನಲ್ಲಿ ganja ತುಂಬಿ ಅದಕ್ಕೆ ಬೆಡ್ಶೀಟ್ ಅನ್ನ ಹಾಕಿ ಅದರಿಂದ ಕವರಿಂಗ್ ಮಾಡಿ ಯಾರಿಗೂ ಕೂಡ ಸುಳಿವು ಸಿಗದಂತೆ ಇವರು ಸಪ್ಲೈ ಮಾಡ್ತಾ ಇದ್ರು. ಈ ಮಾಹಿತಿಯನ್ನ ಆಧರಿಸಿ ಆ Govindpur ಪೊಲೀಸರು ದಾಳಿಯನ್ನ ಮಾಡ್ತಾರೆ. ದಾಳಿ ಮಾಡಿದಾಗ ಇಷ್ಟೂ ಪತ್ತೆಯಾಗಿದೆ, ಮುನ್ನೂರ ಹದಿನೆಂಟು ಕೆ ಜಿ ganja. ಬೆಂಗಳೂರಿನಲ್ಲಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಕೆ ಜಿ ಗಾಂಜಾವನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. peddler ಜೊತೆ ganja ಸಪ್ಲೈ ಮಾಡ್ತಾ ಇದ್ದಂಥ ದಂಪತಿ ಲಾಕ್ ಆಗಿದ್ದಾರೆ. ಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮುನ್ನೂರ ಹದಿನೆಂಟು ಕೆ ಜಿ ganja ಅಚ್ಚು ಎಂಬಾತನ ಜೊತೆ ಸೇರಿಕೊಂಡು ಸಪ್ಲೈ ಮಾಡ್ತಾ ಇದ್ದಂಥ ಜಮೀರ್ ಹಾಗೆ ರೇಷ್ಮಾ Govindpur ಪೊಲೀಸರಿಂದ ಮೂವರನ್ನು ಕೂಡ ಈಗ ಬಂಧನ ಆಗಿದೆ. Odisha ದಿಂದ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರು. Orissa ಮತ್ತು Andhra ಭಾಗದಲ್ಲಿ ಕ್ವಿಂಟಾಲ್ ಗಟ್ಟಲೆ ganja ಸಂಗ್ರಹವನ್ನ ಮಾಡಿಡಲಾಗಿತ್ತು. ಟಿಂಟೆಡ್ ಗ್ಲಾಸ್ ಎರ್ಟಿಗಾ ಕಾರಿನ ಮೂಲಕ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರಂತೆ. ಬೆಂಗಳೂರು ಮತ್ತು Kerala ದಲ್ಲಿ ಮಾರಾಟ ಮಾಡುವ ಬಗ್ಗೆ ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಲ್ಲದೆ ಆ ಟಿಂಟ್ ಗ್ಲಾಸ್ ಕಾರ್ನಲ್ಲಿ ganja ತುಂಬಿ ಅದಕ್ಕೆ ಬೆಡ್ಶೀಟ್ ಅನ್ನ ಹಾಕಿ ಅದರಿಂದ ಕವರಿಂಗ್ ಮಾಡಿ ಯಾರಿಗೂ ಕೂಡ ಸುಳಿವು ಸಿಗದಂತೆ ಇವರು ಸಪ್ಲೈ ಮಾಡ್ತಾ ಇದ್ರು. ಈ ಮಾಹಿತಿಯನ್ನ ಆಧರಿಸಿ ಆ Govindpur ಪೊಲೀಸರು ದಾಳಿಯನ್ನ ಮಾಡ್ತಾರೆ. ದಾಳಿ ಮಾಡಿದಾಗ ಇಷ್ಟೂ ಪತ್ತೆಯಾಗಿದೆ, ಮುನ್ನೂರ ಹದಿನೆಂಟು ಕೆ ಜಿ ganja. ಬೆಂಗಳೂರಿನಲ್ಲಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಕೆ ಜಿ ಗಾಂಜಾವನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. peddler ಜೊತೆ ganja ಸಪ್ಲೈ ಮಾಡ್ತಾ ಇದ್ದಂಥ ದಂಪತಿ ಲಾಕ್ ಆಗಿದ್ದಾರೆ. ಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮುನ್ನೂರ ಹದಿನೆಂಟು ಕೆ ಜಿ ganja ಅಚ್ಚು ಎಂಬಾತನ ಜೊತೆ ಸೇರಿಕೊಂಡು ಸಪ್ಲೈ ಮಾಡ್ತಾ ಇದ್ದಂಥ ಜಮೀರ್ ಹಾಗೆ ರೇಷ್ಮಾ Govindpur ಪೊಲೀಸರಿಂದ ಮೂವರನ್ನು ಕೂಡ ಈಗ ಬಂಧನ ಆಗಿದೆ.
Odisha ದಿಂದ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರು. Orissa ಮತ್ತು Andhra ಭಾಗದಲ್ಲಿ ಕ್ವಿಂಟಾಲ್ ಗಟ್ಟಲೆ ganja ಸಂಗ್ರಹವನ್ನ ಮಾಡಿಡಲಾಗಿತ್ತು. ಟೆಂಟೆಡ್ ಗ್ಲಾಸ್ ಎರ್ಟಿಗಾ ಕಾರಿನ ಮೂಲಕ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರಂತೆ. ಬೆಂಗಳೂರು ಮತ್ತು Kerala ದಲ್ಲಿ ಮಾರಾಟ ಮಾಡುವ ಬಗ್ಗೆ ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಲ್ಲದೆ ಆ ಟಿಂಟ್ ಗ್ಲಾಸ್ ಕಾರ್ನಲ್ಲಿ ganja ತುಂಬಿ ಅದಕ್ಕೆ ಬೆಡ್ಶೀಟ್ ಅನ್ನ ಹಾಕಿ ಅದರಿಂದ ಕವರಿಂಗ್ ಮಾಡಿ ಯಾರಿಗೂ ಕೂಡ ಸುಳಿವು ಸಿಗದಂತೆ ಇವರು ಸಪ್ಲೈ ಮಾಡ್ತಾ ಇದ್ರು. ಈ ಮಾಹಿತಿಯನ್ನ ಆಧರಿಸಿ ಆ Govindpur ಪೊಲೀಸರು ದಾಳಿಯನ್ನ ಮಾಡ್ತಾರೆ. ದಾಳಿ ಮಾಡಿದಾಗ ಇಷ್ಟೂ ಪತ್ತೆ ಆಗಿದೆ, ಮುನ್ನೂರ ಹದಿನೆಂಟು ಕೆ ಜಿ ganja. ಬೆಂಗಳೂರಿನಲ್ಲಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಕೆ ಜಿ ಗಾಂಜಾವನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. peddler ಜೊತೆ ganja ಸಪ್ಲೈ ಮಾಡ್ತಾ ಇದ್ದಂಥ ದಂಪತಿ ಲಾಕ್ ಆಗಿದ್ದಾರೆ. ಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮುನ್ನೂರ ಹದಿನೆಂಟು ಕೆ ಜಿ ganja ಅಚ್ಚು ಎಂಬಾತನ ಜೊತೆ ಸೇರಿಕೊಂಡು ಸಪ್ಲೈ ಮಾಡ್ತಾ ಇದ್ದಂಥ ಜಮೀರ್ ಹಾಗೆ ರೇಷ್ಮಾ Govindpur ಪೊಲೀಸರಿಂದ ಮೂವರನ್ನು ಕೂಡ ಈಗ ಬಂಧನ ಆಗಿದೆ. Odisha ದಿಂದ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರು. Orissa ಮತ್ತು Andhra ಭಾಗದಲ್ಲಿ ಕ್ವಿಂಟಾಲ್ ಗಟ್ಟಲೆ ganja ಸಂಗ್ರಹವನ್ನ ಮಾಡಿಡಲಾಗಿತ್ತು. ಟೆಂಟೆಡ್ ಗ್ಲಾಸ್ ಎರ್ಟಿಗಾ ಕಾರಿನ ಮೂಲಕ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರಂತೆ. ಬೆಂಗಳೂರು ಮತ್ತು Kerala ದಲ್ಲಿ ಮಾರಾಟ ಮಾಡುವ ಬಗ್ಗೆ ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಲ್ಲದೆ ಆ ಟಿಂಟ್ ಗ್ಲಾಸ್ ಕಾರ್ನಲ್ಲಿ ganja ತುಂಬಿ ಅದಕ್ಕೆ ಬೆಡ್ಶೀಟ್ ಅನ್ನ ಹಾಕಿ ಅದರಿಂದ ಕವರಿಂಗ್ ಮಾಡಿ ಯಾರಿಗೂ ಕೂಡ ಸುಳಿವು ಸಿಗದಂತೆ ಇವರು ಸಪ್ಲೈ ಮಾಡ್ತಾ ಇದ್ರು. ಈ ಮಾಹಿತಿಯನ್ನ ಆಧರಿಸಿ ಆ Govindpur ಪೊಲೀಸರು ದಾಳಿಯನ್ನ ಮಾಡ್ತಾರೆ. ದಾಳಿ ಮಾಡಿದಾಗ ಇಷ್ಟೂ ಪತ್ತೆ ಆಗಿದೆ, ಮುನ್ನೂರ ಹದಿನೆಂಟು ಕೆ ಜಿ ganja. ಬೆಂಗಳೂರಿನಲ್ಲಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಕೆ ಜಿ ಗಾಂಜಾವನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. peddler ಜೊತೆ ganja ಸಪ್ಲೈ ಮಾಡ್ತಾ ಇದ್ದಂಥ ದಂಪತಿ ಲಾಕ್ ಆಗಿದ್ದಾರೆ. ಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮುನ್ನೂರ ಹದಿನೆಂಟು ಕೆ ಜಿ ganja ಅಚ್ಚು ಎಂಬಾತನ ಜೊತೆ ಸೇರಿಕೊಂಡು ಸಪ್ಲೈ ಮಾಡ್ತಾ ಇದ್ದಂಥ ಜಮೀರ್ ಹಾಗೆ ರೇಷ್ಮಾ Govindpur ಪೊಲೀಸರಿಂದ ಮೂವರನ್ನು ಕೂಡ ಈಗ ಬಂಧನ ಆಗಿದೆ. Odisha ದಿಂದ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರು. Orissa ಮತ್ತು Andhra ಭಾಗದಲ್ಲಿ ಕ್ವಿಂಟಾಲ್ ಗಟ್ಟಲೆ ganja ಸಂಗ್ರಹವನ್ನ ಮಾಡಿಡಲಾಗಿತ್ತು. ಟೆಂಟೆಡ್ ಗ್ಲಾಸ್ ಎರ್ಟಿಗಾ ಕಾರಿನ ಮೂಲಕ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರಂತೆ. ಬೆಂಗಳೂರು ಮತ್ತು Kerala ದಲ್ಲಿ ಮಾರಾಟ ಮಾಡುವ ಬಗ್ಗೆ ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಲ್ಲದೆ ಆ ಟಿಂಟ್ ಗ್ಲಾಸ್ ಕಾರ್ನಲ್ಲಿ ganja ತುಂಬಿ ಅದಕ್ಕೆ ಬೆಡ್ಶೀಟ್ ಅನ್ನ ಹಾಕಿ ಅದರಿಂದ ಕವರಿಂಗ್ ಮಾಡಿ ಯಾರಿಗೂ ಕೂಡ ಸುಳಿವು ಸಿಗದಂತೆ ಇವರು ಸಪ್ಲೈ ಮಾಡ್ತಾ ಇದ್ರು. ಈ ಮಾಹಿತಿಯನ್ನ ಆಧರಿಸಿ ಆ Govindpur ಪೊಲೀಸರು ದಾಳಿಯನ್ನ ಮಾಡ್ತಾರೆ. ದಾಳಿ ಮಾಡಿದಾಗ ಇಷ್ಟೂ ಪತ್ತೆ ಆಗಿದೆ, ಮುನ್ನೂರ ಹದಿನೆಂಟು ಕೆ ಜಿ ganja.
ಬೆಂಗಳೂರಿನಲ್ಲಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಕೆ ಜಿ ಗಾಂಜಾವನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. peddler ಜೊತೆ ganja ಸಪ್ಲೈ ಮಾಡ್ತಾ ಇದ್ದಂಥ ದಂಪತಿ ಲಾಕ್ ಆಗಿದ್ದಾರೆ. ಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮುನ್ನೂರ ಹದಿನೆಂಟು ಕೆ ಜಿ ganja ಅಚ್ಚು ಎಂಬಾತನ ಜೊತೆ ಸೇರಿಕೊಂಡು ಸಪ್ಲೈ ಮಾಡ್ತಾ ಇದ್ದಂಥ ಜಮೀರ್ ಹಾಗೆ ರೇಷ್ಮಾ Govindpur ಪೊಲೀಸರಿಂದ ಮೂವರನ್ನು ಕೂಡ ಈಗ ಬಂಧನ ಆಗಿದೆ. Odisha ದಿಂದ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರು. Orissa ಮತ್ತು Andhra ಭಾಗದಲ್ಲಿ ಕ್ವಿಂಟಾಲ್ ಗಟ್ಟಲೆ ganja ಸಂಗ್ರಹವನ್ನ ಮಾಡಿಡಲಾಗಿತ್ತು. ಟೆಂಟೆಡ್ ಗ್ಲಾಸ್ ಎರ್ಟಿಗಾ ಕಾರಿನ ಮೂಲಕ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರಂತೆ. ಬೆಂಗಳೂರು ಮತ್ತು Kerala ದಲ್ಲಿ ಮಾರಾಟ ಮಾಡುವ ಬಗ್ಗೆ ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಲ್ಲದೆ ಆ ಟಿಂಟ್ ಗ್ಲಾಸ್ ಕಾರ್ನಲ್ಲಿ ganja ತುಂಬಿ ಅದಕ್ಕೆ ಬೆಡ್ಶೀಟ್ ಅನ್ನ ಹಾಕಿ ಅದರಿಂದ ಕವರಿಂಗ್ ಮಾಡಿ ಯಾರಿಗೂ ಕೂಡ ಸುಳಿವು ಸಿಗದಂತೆ ಇವರು ಸಪ್ಲೈ ಮಾಡ್ತಾ ಇದ್ರು. ಈ ಮಾಹಿತಿಯನ್ನ ಆಧರಿಸಿ ಆ Govindpur ಪೊಲೀಸರು ದಾಳಿಯನ್ನ ಮಾಡ್ತಾರೆ. ದಾಳಿ ಮಾಡಿದಾಗ ಇಷ್ಟೂ ಪತ್ತೆ ಆಗಿದೆ, ಮುನ್ನೂರ ಹದಿನೆಂಟು ಕೆ ಜಿ ganja. ಬೆಂಗಳೂರಿನಲ್ಲಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಕೆ ಜಿ ಗಾಂಜಾವನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. peddler ಜೊತೆ ganja ಸಪ್ಲೈ ಮಾಡ್ತಾ ಇದ್ದಂಥ ದಂಪತಿ ಲಾಕ್ ಆಗಿದ್ದಾರೆ. ಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮುನ್ನೂರ ಹದಿನೆಂಟು ಕೆ ಜಿ ganja ಅಚ್ಚು ಎಂಬಾತನ ಜೊತೆ ಸೇರಿಕೊಂಡು ಸಪ್ಲೈ ಮಾಡ್ತಾ ಇದ್ದಂಥ ಜಮೀರ್ ಹಾಗೆ ರೇಷ್ಮಾ Govindpur ಪೊಲೀಸರಿಂದ ಮೂವರನ್ನು ಕೂಡ ಈಗ ಬಂಧನ ಆಗಿದೆ. Odisha ದಿಂದ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರು. Orissa ಮತ್ತು Andhra ಭಾಗದಲ್ಲಿ ಕ್ವಿಂಟಾಲ್ ಗಟ್ಟಲೆ ganja ಸಂಗ್ರಹವನ್ನ ಮಾಡಿಡಲಾಗಿತ್ತು. ಟೆಂಟೆಡ್ ಗ್ಲಾಸ್ ಎರ್ಟಿಗಾ ಕಾರಿನ ಮೂಲಕ ಬೆಂಗಳೂರಿಗೆ ಇವರು ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ರಂತೆ. ಬೆಂಗಳೂರು ಮತ್ತು Kerala ದಲ್ಲಿ ಮಾರಾಟ ಮಾಡುವ ಬಗ್ಗೆ ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಲ್ಲ.